ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಚಿಕನ್ದು ಗುಂಡ್ಕಾಯಿ ಮತ್ತು ಲಿವರ್ ಉಪಯೋಗಿಸ್ಕೊಂಡು ಸಿಂಪಲ್ ಆಗಿ ಗ್ರೇವಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ತೆಂಗಿನಕಾಯಿ ಬೇಕಾಗಿಲ್ಲ ಅಥವಾ ರುಬ್ಬಂತ ಮಸಾಲೆ ಯಾವುದೂ ಇಲ್ಲ, ಐಟಮ್ಸ್ ಇಲ್ಲ. ಜಸ್ಟ್ ಮನೇಲಿ ಏನಿರುತ್ತೆ ಆ ಡ್ರೈ ಪೌಡರ್ಗಳು ಹಾಕೊಂಡು ತುಂಬ ಟೇಸ್ಟಿಯಾಗಿ ಮಾಡ್ಕೊಳ್ಬೋದು. ನಾನು ಚಪಾತಿಗೆ ಮಾಡ್ಕೊಂಡಿದ್ದೀನಿ. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು, ಏನೇನು ಬೇಕು ಅಂತ ನೋಡೋಣ ಬನ್ನಿ. ಲಿವರ್ ಮತ್ತು ಗುಂಡ್ಕಾಯಿ ಗ್ರೇವಿ ಮಾಡೋದಕ್ಕೆ ನಾನು ಲಿವರ್ ಮತ್ತು ಗುಂಡ್ಕಾಯಿ ಎರಡೂ ತಂದು ಚೆನ್ನಾಗಿ ತೊಳೆದು ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಇಲ್ಲಿ ಏನೇನು ಮಸಾಲ ತಗೊಳ್ತೀವಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಒಂದು 4 ವಿಸಲ್ ಕೂಗಿಸ್ಕೊಂಡಿದ್ದೀನಿ ಚೆನ್ನಾಗಿ. ನೀರು ಮಾತ್ರ ಒಂದು 50 ml ಹಾಕಿ, ಅದೇ ಕೂಡ ನೀರು ಬಿಡುತ್ತೆ ನಿಮಗೆ. ಕುಕ್ಕರ್ನಲ್ಲಿ ಒಂದು 3-4 ವಿಸಲ್ ಕೂಗಿಸ್ಕೋಬೇಕು. ಕೂಗಿಸಾದ್ಮೇಲೆ ಒಂದೆರಡು ನಿಮಿಷ ಕುದಿಸ್ಬಿಟ್ಟು ಕ್ಯಾಪ್ ಎಲ್ಲ ಓಪನ್ ಮಾಡಿ ಕುದಿಸ್ಬಿಟ್ಟು ಆಮೇಲೆ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದನ್ನ ಗ್ರೇವಿ ತರ ಕೂಡ ಮಾಡ್ಕೊಳ್ಬೋದು ಚಪಾತಿಗೆ, ನೀವು ಡ್ರೈ ರೋಸ್ಟ್ ತರ ಕೂಡ ಮಾಡ್ಕೊಳ್ಬೋದು. ಈರುಳ್ಳಿ ತಗೊಂಡಿದ್ದೀನಿ ಒಂದು ಬಿಗ್ ಸೈಜು, ಒಂದು ಟೊಮೊಟೊ ತಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಒಂದೆರಡು ಸ್ಪೂನ್ ಅಷ್ಟು, ಇಲ್ಲಿ ಸ್ವಲ್ಪ ತುಪ್ಪ ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಕೂಡ ತಗೊಂಡಿದ್ದೀನಿ. ನಾನಿಲ್ಲಿ ಕಸ್ತೂರಿ ಮೆಂತ್ಯ 1.5 ಸ್ಪೂನ್ ಅಷ್ಟು, ಒಂದು ಅರ್ಧ ನಿಂಬೆಹಣ್ಣು, ಸ್ವಲ್ಪ ಚಿಲ್ಲಿ ಪುಡಿ, ಸ್ವಲ್ಪ ಖಾರ ಖಾರವಾಗಿರ್ಬೇಕು, ಚೆನ್ನಾಗಿರತ್ತಿದ್ದು, ಮೆಣಸಿನ ಪುಡಿ ಒಂದು ಅರ್ಧ ಸ್ಪೂನ್ ಅಷ್ಟು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಹಳದಿ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಚಿಕನ್ ಕೂಡ ಉಪ್ಪಾಕಿ ಬೇಯಿಸ್ಕೊಂಡಿದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನಲ್ಲಿ ಕೂಡ ಉಪ್ಪಿರುತ್ತೆ, ಹಾಗಾಗಿ ಈರುಳ್ಳಿ ಟೊಮೊಟೊಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ತಗೊಳ್ಳಿ. ನಾನಿಲ್ಲಿ ಒಂದೆರಡು ಸ್ಪೂನ್ ಅಷ್ಟು ಮೊಸರು ತಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ. ಇಲ್ಲಿ ಲಿವರ್ ಹೀಗೆ ತುಂಬಾನೇ ಚೆನ್ನಾಗಿದೆ ಟೇಸ್ಟ್ ತಿನ್ನೋದಕ್ಕೆ. ಉಪ್ಪು ಖಾರ ಒಂದು ಸ್ಪೂನ್ ಅಷ್ಟು ಮೊಸರು ಕೂಡ ಹಾಕೊಂಡು ಬೇಯಿಸ್ಕೊಂಡಿದ್ದೀನಿ, ಹಾಗಾಗಿ ಹೀಗೆ ಕೂಡ ತಿನ್ಬೋದು, ಅಷ್ಟೊಂದು ಚೆನ್ನಾಗಿದೆ. ನಿಮಗೆ ಇನ್ನೂ ಒಂಥರ ಮಾಡ್ಬೇಕಂದ್ರೆ ಇದು ಪೂರ್ತಿ ನೀರು ಸೋರಿಸ್ಬಿಟ್ಟು just soya sauce, tomato sauce, vinegar ಎಲ್ಲ ಹಾಕ್ಬಿಟ್ಟು ಜಸ್ಟ್ ರೋಸ್ಟ್ ಮಾಡೋದು ಕೂಡ ನಿಮಗೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಎಣ್ಣೆ ಒಂದೆರಡು ಸ್ಪೂನ್ ಅಷ್ಟು, ತುಪ್ಪ ಕೂಡ ಒಂದು ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಹಾಕೊಳ್ಳೋಣ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಿದೆ. ಈಗ ಮಸಾಲೆ ಪೌಡರ್ಗಳು ಹಾಕೊಳ್ಳೋಣ. ಖಾರದ ಪುಡಿ ಮತ್ತೆ ಚಿಕನ್ ಮಸಾಲ ಹಾಕೊಳ್ತಿದ್ದೀನಿ. ಆವಾಗಲೇ ಹೇಳೋದಕ್ಕಾಗ್ಲಿಲ್ಲ, ಸಾರಿ. ಚಿಕನ್ ಮಸಾಲ, ಖಾರದ ಪುಡಿ ಹಾಕೊಂಡು ಸ್ವಲ್ಪ ಎಣ್ಣೆಲಿ ಮಿಕ್ಸ್ ಮಾಡೋಣ. ಈಗ ಸ್ವಲ್ಪ ಮೆಣಸಿನ ಪುಡಿ ಹಾಕ್ಬಿಟ್ಟು ಬೇಯಿಸ್ಕೊಂಡಿದೀವಲ್ಲ, ಇದನ್ನ ನೀರ್ ಸಮೇತ ಹಾಕೊಳ್ತಿದ್ದೀನಿ. ಆ ಖಾರ ಮಸಾಲೆನಲ್ಲೆಲ್ಲ ಇದು ಸ್ವಲ್ಪ ಸಾಫ್ಟ್ ಆಗಿ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಮೀಡಿಯಂ ಫ್ಲೇಮ್ನಲ್ಲಿ ಚೆನ್ನಾಗಿ ಮುಚ್ಚಿಟ್ಬಿಟ್ಟು ಒಂದೆರಡು ನಿಮಿಷ ಕುದಿಸಿ ಚೆನ್ನಾಗಿ ಫ್ಲೇವರ್ ಎಳ್ಕೊಳ್ಳುತ್ತದು.
ಈಗ ಒಂದೆರಡು ನಿಮಿಷ ಕುದಿಸಿದ್ದೀನಿ ಚೆನ್ನಾಗಿ. ಈಗ ಕಸ್ತೂರಿ ಮೆಂತಿ ಹಾಕೊಳ್ಳೋಣ. ಸ್ವಲ್ಪ ಕಸ್ತೂರಿ ಮೆಂತ್ಯ ಇದ್ರೆ ಹಾಕಿ, ಇಲ್ಲಾಂದ್ರೆ ಮೆಂತ್ಯ ಸೊಪ್ಪಿದ್ರೆ ಅದನ್ನ ಹಾಕೊಳ್ಬೋದು, ಇಲ್ದಿದ್ರೆ ಪರವಾಗಿಲ್ಲ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಹಳದಿ ಪುಡಿ ಈಗ ಕೊನೆಯಲ್ಲಿ ಹಾಕೊಳ್ತಿದ್ದೀನಿ. ಎಲ್ಲ ಮಸಾಲ ಕೂಡ ಮಿಕ್ಸ್ ಆಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕೊಳ್ಳೋಣ. ಈಗ ಮುಚ್ಚಿಬಿಟ್ಟು ಒಂದು ನಿಮಿಷ ಬಿಟ್ಟು ಸರ್ವ್ ಮಾಡ್ಕೊಳ್ಳಿ. ನೋಡಿ, ಫೈನಲಿ ರೆಡಿಯಾಗಿದೆ. ಒಂದು ಕಾಲು ಭಾಗದಷ್ಟು ಲೆಮನ್ ಹಾಕೊಳ್ತೀನಿ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಯಾರು ನಿಮಗೆ ಲಿವರು ಮತ್ತೆ ಗುಂಡ್ಕಾಯಿ ತಿನ್ನಲ್ಲ ಅಂತಾರೆ, ಈ ತರ ಮಾಡ್ಕೊಡಿ, ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟು, ತುಂಬಾನೇ ರುಚಿಯಾಗಿರುತ್ತೆ. ಸ್ವಲ್ಪ ಉಪ್ಪು ಖಾರ ಹುಳಿ ಎಲ್ಲ ಮುಂದೆ ಇರಬೇಕು, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಜಸ್ಟ್ ಒಂದು 10 ನಿಮಿಷ ಸಾಕು ಇದಕ್ಕೆ. ನೀವು ಕುಕ್ಕರ್ನಲ್ಲಿ ಕೂಗ್ಸಿಟ್ಕೊಬಿಟ್ರೆ, ನೀವು ಒನೆ ಹಾಕೊಂಡ್ರೆ ನಿಮ್ಗೆ 10 ನಿಮಿಷದೆಲ್ಲ ರೆಡಿ ಆಗುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾನೇ ರುಚಿಯಾಗಿದೆ, ತುಂಬಾನೇ ಚೆನ್ನಾಗಿದೆ. ನಾನಿಲ್ಲಿ ಚಪಾತಿಗೆ ಮಾಡ್ಕೊಂಡಿದ್ದೀನಿ, ನೀವು ಹಾಗೆ ಡ್ರೈ ಕೂಡ ತಿನ್ನಬಹುದು, ಸೈಡ್ ಡಿಶ್ ಆಗಿ ತಿನ್ನಬಹುದು, ಅನ್ನ ಕೂಡ ಉಪಯೋಗಿಸಬಹುದು, ತುಂಬಾನೇ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ.